ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಡಿಪ್ರೆಷನ್ ಇಂದ ಆಚೆ ಬರಕ್ಕಾಗಲ್ಲ ಅಂತ ಹೇಳ್ತಾರೆ, ಬ್ರೇಕಪ್ ಇಂದ ಆಚೆ ಬರಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನ್ ಕಾರಣ ಗೊತ್ತಾ? ಮೂರು ವಿಚಾರಗಳನ್ನ ಶೇರ್ ಮಾಡ್ತೀನಿ, ಯಾಕೆ ಬ್ರೇಕಪ್ ಮತ್ತೆ ಡಿಪ್ರೆಷನ್ ಇಂದ ಆಚೆನೆ ಬರಕ್ಕಾಗಲ್ಲ ಅಂತೇಳಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ನೋಡಿದ ಮೇಲೆ ನೋಡ್ತಾ ಇರೋರಿಗೆ ಏನ್ ಅನ್ಸುತ್ತೆ ಪಾಯಿಂಟ್ಗಳು, ಅದ್ರ ಬಗ್ಗೆ ನೀವು ಅದನ್ನ ಕಮೆಂಟ್ ಮಾಡ್ಲೇಬೇಕು. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಓಕೆ, ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದೊಂದು ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮೊದಲನೇ ಪಾಯಿಂಟ್, ಸತ್ಯ ತಿಳಿದ ಮೇಲೂ ಕೂಡ ಭ್ರಮೆಯಲ್ಲಿ ಬದುಕ್ತಾ ಇರೋದು. ತುಂಬಾ ಇಂಪಾರ್ಟೆಂಟ್ ವಿಚಾರ ಇದು. ಎಷ್ಟೋ ಜನಗಳಿಗೆ ಸತ್ಯ ಗೊತ್ತಿರೋದು, ಸ್ಟಿಲ್ ಅವ್ನು ಮೋಸ ಮಾಡಿದ್ದಾನೆ, ನಾನು ಮೋಸ ಹೋಗಿದ್ದೀನಿ ಅಂತ ಗೊತ್ತಿರತ್ತೆ. ಅಗೇನ್ ಎಲ್ಲೋ ಒಂದ್ ಕಡೆ ಭ್ರಮೆಯಲ್ಲಿ ಇರ್ತಾರೆ, ಅವ್ನ್ ಮತ್ತೆ ಬರಬಹುದಾ, ಅವನ್ ಸ್ಮಾಲ್ ಎಕ್ಸ್ಪೆಕ್ಟೇಷನ್ ಇರ್ತಾರೆ. ಮೋಸ ಹೋದ್ರು ಕೂಡ because ಇವ್ರು ಎಮೋಷನಲ್ ಡಿಪೆಂಡೆನ್ಸಿ ಆಗಿರ್ತಾರೆ, ಮತ್ತೆ ಬರ್ಬೋದಾ, ಬಂದಿದ್ರೆ ಚೆನ್ನಾಗಿರೋದು. Because ಕ್ಷಣಿಕ ಒಂದು ಏನು ಒಂದು ಖುಷಿಯನ್ನು ಸಿಕ್ಕಿರತ್ತೆ, ಸುಖ ಅನ್ನೋ ಸಿಕ್ಕಿರತ್ತೆ. ಅದು ಮಾರಲ್ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಎಮೋಷನಲಿ ಆಗಿರ್ಬೋದು, ವಾಟೆವರ್. ಆ ಒಂದು ಸಣ್ಣ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆ ಭ್ರಮೆನಲ್ಲಿ ಇರ್ತಾರೆ. ಯಾವಾಗ ಜನಗಳು ಭ್ರಮೆಯಲ್ಲಿ ಬದುಕ್ತಾರೆ, ಆವಾಗ 100% ಅದೇ ನೋವಲ್ಲಿರ್ತೀವಿ ಅಂತ ಅರ್ಥ, ಅದೇ ಗುಂಗಲ್ಲಿರ್ತೀವಿ ಅಂತ ಅರ್ಥ. ಯಾವಾಗ ಅದೇ ಗುಂಗಲ್ಲಿರ್ತೀವಿ, ಆ ಥಾಟ್ ಪ್ರೊಸೆಸ್ ಬಿಟ್ರೆ ಯಾವ ಜನ ಯಾವ ಪ್ರಪಂಚ ಏನು ಕಾಣ್ತಾ ಇರಲ್ಲ. ಬನ್ನಿ ಅದರಿಂದ ಆಚೆ, ಅವರೆಲ್ಲೋ ನಿಮ್ಮನ್ನು ಬಿಟ್ಟು ಆಚೆ ಹೋಗಿ ಆಯ್ತು, ಸ್ವಲ್ಪ ಸರಿಸಿ ಪ್ರಾಕ್ಟಿಕಲ್ ಆಗಿ ನೋಡಿ. ಓಕೆ, ಆವಾಗ ಗೊತ್ತಾಗತ್ತೆ ನಿಮ್ಗೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರದ್ದೇ ಯೋಚನೆ ಮಾಡೋದು. ಏನು ನಡೆದೋಗಿತ್ತಲ್ಲ ಎಲ್ಲಾ ಘಟನೆಗಳು, ತಿಂದಿರೋದು, ಉಂಡಿರೋದು, ಓಡಾಡಿರೋದು ಎಲ್ಲಾನು ಕೂಡ, ನಾನು ಕೇವಲ ಮಾತಾಡ್ತಿಲ್ಲ, ಸಾರಿ, ಆದ್ರೆ ವಿಚಾರ ಹೇಳ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಆ ಯೋಚನೆಯಿಂದ ಆಚೆ ಬನ್ನಿ, ಇವತ್ತಿಗೆ ಯೋಚನೆ ಮಾಡಿ ನೀವು, ರೈಟ್? ಯಾಕೆಂದ್ರೆ he is no more with you, ನಿಮ್ ಜೊತೆಗೆ ಇನ್ನೂ ಇಲ್ಲ ಅವರು, he passed away, ಅವ್ರು ಮುಂದೆ ಹೋಗಿದ್ದಾರೆ, ಬೇರೆಯೊಟ್ಟಿಗೆ move on ಆಗಿದ್ದಾರೆ. ಬಟ್ ಸ್ಟಿಲ್ ನೀವು ಮಾತ್ರ ಅದೇ ಗುಂಪಲ್ಲಿರ್ತೀರಿ. ಅದೇನೋ ಅಂತಾರಲ್ಲ, ಎಣ್ಣೆ ಹೊಡೆದ್ಮೇಲೆ ಅದೇ ನಶೆ ಒಳಗಡೆ ಇರ್ತಾರಲ್ಲ, ಹಂಗೆ ಎಣ್ಣೆ ಹೊಡೆದಿದ್ ಮನುಷ್ಯ, ಲವ್ ಮಾಡಿದ ಮನುಷ್ಯ ಎರಡು ಒಂದೇನೆ. ಬೇಗ ಅದರಿಂದ ಆಚೆ ಬರೋದು ಬಹಳ ಕಷ್ಟ ಇದೆ. ಯಾಕೆ ಅಂದ್ರೆ ಆ ಬಂದು ಎಣ್ಣೆ ಹೊಡೆದ್ಮೇಲೆ ಏನ್ ಸಿಗುತ್ತಲ್ಲ ಮಜಾ, ಸಾರಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಕೇಳ್ಬಿಡಿ. ಸೊ ನಾನು ಹೇಳ್ತಿರೋದು ಈ ತರ ಏನು ಅಂತ ಹೇಳಿದ್ರೆ, ಎಣ್ಣೆ ಹೊಡೆದ್ಮೇಲೆ ಕೆಲವರಿಗೆ ತುಂಬಾ ಎಲ್ಲೋ ಒಂಥರ ಖುಷಿ ತೇಲ್ದಂಗಿರುತ್ತೆ, ಒಂಥರ ಏನೋ ಒಂಥರ ಸಮಾಧಾನ ಸಿಗ್ತದಂತೆ. ನೀವು ಅದೇ ಯೋಚನೆಯಲ್ಲಿ ಇದ್ರೆ, ಲವ್ ಮಾಡಿರೋ ಒಂದು ಒಳ್ಳೆ ದಿನಗಳು ಅದೇ ಯೋಚನೆ ಇದ್ರೆ, I think ಇವತ್ತಿಗೆ ಏನ್ ಸಿಕ್ಕಿದೆಲ್ಲ ಅದನ್ನ ಹಾಳು ಮಾಡ್ಕೋತಿದ್ದೀರಾ ಅಂತ ಅರ್ಥ. ಇದು ಮೇಜರ್ ರೀಸನ್. ನೀವು ಅವ್ರದ್ದೇ ಯೋಚನೆ ಮಾಡ್ತಿರೋದು ದೊಡ್ಡ ರೀಸನ್. ನಿಮಗಿದೆ ತುಂಬಾ ಯೋಚನೆ ಮಾಡ್ಬೇಕಾಗಿರೋದಿದೆ, ಅದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಡ್ತೀರಾ, ಅದಕ್ಕೆ ಡಿಪ್ರೆಷನ್ ಮತ್ತೆ ಬ್ರೇಕಪ್ ಇಂದ ಆಚೆ ಬರಕ್ ಆಗ್ತಿಲ್ಲ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರೆಸೆಂಟ್ ಸಿಚುವೇಶನ್ ರಿಯಲೈಸೇಷನ್ ಮಾಡ್ಕೊಳ್ಳದೆ ಇರೋದು. ಎಷ್ಟೋ ನಿಮ್ಮ ಆರೋಗ್ಯ ಹಾಳಾಗಿರತ್ತೆ, ಎಷ್ಟೋ ಸಮಯಗಳು ಹಾಳಾಗಿರತ್ತೆ, ಆಯಸ್ಸು ಒಂದೊಂದೇ ಸೆಕೆಂಡು ನಿಮ್ಗೆ ಗೊತ್ತಿಲ್ದಿರ ಹೋಗ್ತಾ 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 ಇದೆ, ಇದ್ರ ಬಗ್ಗೆ ಯೋಚನೆ ಇರಲ್ಲ. ನೆಕ್ಸ್ಟ್ ಜನರೇಷನ್ ಅಲ್ಲಿ ಅಥವಾ ನೆಕ್ಸ್ಟ್ ಸತ್ತ ಮೇಲೆ ಮನುಷ್ಯರಾಗಿ ಹುಡ್ತೀವಿ ಅನ್ನೋ ಗ್ಯಾರಂಟಿ ವಾರಂಟಿ ಇಲ್ಲ.
ಅಂಡ್ ಅವ್ರನ್ನ ಬಿಟ್ರೆ ಜಗತ್ತಿದೆ, ನಿಮ್ಮನ್ ಪ್ರೀತಿ ಮಾಡುವಂತ ತಂದೆ ತಾಯಿಗಳು, ಅಕ್ಕ ತಮ್ಮಂದಿರು, ಅಣ್ಣ ತಮ್ಮಂದಿರು, ಕಲೀಗ್ಸ್ ಇದ್ದಾರೆ, ಫ್ರೆಂಡ್ ಸರ್ಕಲ್ಸ್ ಇದೆ, ಕೆಲಸ ಇದೆ, ಇನ್ಯಾರೋ ಪರಿಚಯ ಇಲ್ಲವರು ಪರಿಚಯ ಆಗಕ್ ರೆಡಿ ಇದ್ದಾರೆ. ಇದೆಲ್ಲ ಇರ್ಬೇಕಾದ್ರೆ ಪ್ರೆಸೆಂಟ್ ಅನ್ನು ರಿಯಲೈಸ್ ಮಾಡ್ಕೊಳ್ಳಿ ನೋಡೋಣ. ಸ್ವಲ್ಪ ರಿಯಲೈಸೇಷನ್ ಮಾಡ್ಕೊಳ್ತಾ ಇಲ್ಲ ನೀವು. ನಾನು ಏನ್ ಕೂತಿದ್ದೀನಿ ಇವತ್ತು, ಅವನ ಬಗ್ಗೆ ಯೋಚನೆ ಮಾಡ್ಬಿಟ್ಟು ಇವತ್ತು ನಾನು ಊಟ ಹಾಳು ಮಾಡ್ಕೋತಾ ಇದ್ದೀನಿ. ಆರೋಗ್ಯಕ್ಕಿಂತ ದೊಡ್ಡ ಸಂಪತ್ತು ಜಗತ್ತಲ್ಲಿ ಏನಿಲ್ಲ ಆಕ್ಚುಲಿ ನನ್ನ ಪ್ರಕಾರ. ಸೊ ಅಂತ ಸಂಪತ್ತನ್ನೇ ಹಾಳು ಮಾಡ್ಕೋತಾ ಇದ್ದೀರಾ ನೀವು. ಈ ರಿಯಲೈಸೇಷನ್ ಮುಂದೆ ಸೆಲ್ಫ್ ಅನಾಲಿಸಿಸ್ ಮಾಡಿ. ಸಂಬಂಧ ಅಂದ್ರೆ ಏನು? ಇಬ್ರು ಅಷ್ಟೇ ರೆಸ್ಪೆಕ್ಟ್ಫುಲ್ ಆಗಿ ಬದುಕೋದು. ಅವ್ರು ರೆಸ್ಪೆಕ್ಟ್ ಕೊಡದೆ ಬದುಕ್ತಾ ಇದಾರೆ ಅಂದ್ಮೇಲೆ ನೀವ್ ಯಾಕೆ ಅಳ್ತಾ ಇದ್ದೀರಾ ಹೇಳಿ? ರೆಸ್ಪೆಕ್ಟ್ ಕೊಡ್ತೀರಾ, ಪ್ರೀತಿ ಕೊಡ್ತೀರಾ, ಬಿಟ್ಬಿಡಿ. ಪ್ರೀತಿ ಕೇಳಕ್ ಹೋಗ್ಬೇಡಿ. ಯಾಕೆ ಅದಿಲ್ಲೇ ಬದುಕಕ್ಕಾಗಲ್ವಾ? ಇಷ್ಟನ ಬದುಕ್ತಾ ಇಲ್ಲ ಹೊರಗಡೆ. ಹಿಂಗ್ ಯೋಚನೆ ಮಾಡಿದ್ರೆ ಮಾತ್ರ ನೀವು ಸರಿ ಹೋಗೋದು. ಸ್ನೇಹಿತರೆ, ವಿಡಿಯೋ ನೋಡಿದಿರಲ್ಲ, ಈ ಪಾಯಿಂಟ್ಸ್ಗಳು ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಅನ್ಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ನಿಮ್ ಸ್ಟೇಟಸ್ ಗಳಿಗೂ ಹಾಕೊಳ್ಳಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಇನ್ನಷ್ಟು ಜನಗಳಿಗೆ ಮೈಂಡ್ ರಿಫ್ರೆಶ್ ಆಗುವಂತ ಒಂದು ವಿಡಿಯೋ ಅಂತ ನಾನು ಫೀಲ್ ಮಾಡ್ಕೊಂಡಿದ್ದೀನಿ. ನಿಮಗೂ ಅನ್ಸಿದ್ರೆ ಸ್ಟೇಟಸ್ ಹಾಕಿ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.